Bommanahalli ಬಿಬಿಎಂಪಿಯಲ್ಲಿ ಕೆರೆಯನ್ನೇ ನುಂಗುತ್ತಿರುವ ಬಿಲ್ಡರ್ಗಳು. ಅರಕೆರೆ ಗ್ರಾಮ ಸರ್ವೆ ನಂಬರ್ 49ರಲ್ಲಿ ಅಕ್ರಮ ಕಟ್ಟಡ ತಲೆ ಎತ್ತಿ ನೋಡ್ತಾ ಇದೆ. ಈ ಭವ್ಯ ಬಂಗಲೆಯನ್ನ ಕಟ್ಟುತ್ತಿರುವವರು ಯಾರು ಗೊತ್ತಾ? ಸರ್ವೆ ನಂಬರ್ 50ರ ರಾಜಕಾಲುವೆಯನ್ನ ಮುಚ್ಚಾಕಿ ರಾಜಕಾಲುವೆ ಮೇಲೆ ಬೃಹತ್ ಅಪಾರ್ಟ್ಮೆಂಟ್ ಅನ್ನ ಕಟ್ಟುತ್ತಿರುವವರು ಯಾರು? ಈ ಅಕ್ರಮ ಕಟ್ಟಡಕ್ಕೆ ಎನ್ಜಿಟಿ ಕಾಯ್ದೆ ಹಾಗಿದ್ರೆ ಅನ್ವಯಿಸೋದಿಲ್ವಾ? ನಿರ್ಮಾಣವಾಗ್ತಾ ಇರುವ ಅಪಾರ್ಟ್ಮೆಂಟ್ಗೆ ಅನುಮತಿಯನ್ನ ನೀಡಿದ್ದು ಯಾರು? ಈ ಬೃಹತ್ ಕಟ್ಟಡಕ್ಕೆ ಎಲ್ಲ ಎನ್ಒಸಿಗಳನ್ನ ನೀಡಿರುವ ಭ್ರಷ್ಟ ಅಧಿಕಾರಿಗಳು ಹಾಗಿದ್ರೆ ಯಾರು ಗೊತ್ತಾ? ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರಾ ಹಾಗಿದ್ರೆ? ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಎಲ್ಲ ಎನ್ಒಸಿಗಳನ್ನ ನೋಡದೆ ಕಣ್ಮುಚ್ಚಿ ಭೂ ಪರಿವರ್ತನೆಯನ್ನ ಮಾಡ್ತಿದ್ದಾರಾ ಹಾಗಿದ್ರೆ? BBMP ಅಧಿಕಾರಿಗಳು ಈ ಅಕ್ರಮ ಕಟ್ಟಡಕ್ಕೆ ಸಾಥ್ ನೀಡ್ತಾ ಇದ್ದಾರಾ? ಕೆರೆ ರಾಜಕಾಲುವೆಯನ್ನ ಮುಚ್ಚಾಕಿ ಖಾತಾ ಮಾಡಿರುವ ಭ್ರಷ್ಟ ಅಧಿಕಾರಿಗಳು ಯಾರು? ಈ ರಣರೋಚಕ ಸುದ್ದಿ ಅತಿ ಶೀಘ್ರದಲ್ಲಿ ನಿಮ್ಮ Qnews kannadaದಲ್ಲಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕೂಡ ಒತ್ತಿ. ನಮ್ಮ ಚಾನೆಲ್ನ ಎಲ್ಲ ಅಪ್ಡೇಟ್ಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬರುತ್ತೆ. ನಿರಂತರವಾಗಿ ಫಾಲೋ ಮಾಡಿ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್.